இன்னொரு இன்னொரு மாதா நான்

బుక్ సంబంధ పక్కద సంబంధర్ బు బుక్ అండి సంబంధింట్ బెక్ లోన్ ఎస్ ఎస్ అయితే స్టేట్మెంట్ బ్యాంకట్ట నేను ಇಲ್ಲಿ ಮಾತ್ರ ಒಂದು ರೂಪಾಯಿ ಕೊಡಲ್ಲ ಬ್ಯಾಂಕ್ ಅಂತ ಹೇಳಿದೀರ ನೀವು ನಿಮ್ದು ಐತೆ ಸ್ಟೇಟ್ಮೆಂಟ್ ಮೊನ್ನೆ ವಾಟ್ಸಪ್ ಹಾಕಿದ್ದ ನಿಮ್ಮ ಬ್ಯಾಂಕ್ನವರಷ್ಟೇ ವಾಟ್ಸಪ್ ಹಾಕಿದ್ದ ನನ್ನ ತಕ್ಕ ಐತೆ ಪ್ರೂಫು ನನ್ನ ತಕ್ಕ ಪ್ರೂಫ್ ನೋಡಂಗೆ ನೀವು ಫೋನ್ ಮಾಡಕ ನನಗೆ ಸಂಬಂಧ ಇಲ್ಲ ಬ್ಯಾಂಕ್ನಾರಲ್ಲ ಏನಲ್ಲ ಸಮಸ್ಯೆ ನೀವು ನಮಗೆ ಮಾಡಕ್ಕೆ ಸಂಬಂಧ ಇಲ್ಲ ನಾವು ಬ್ಯಾಂಕ್ನವರ ಕಡೇನು ಮಾತಾಡೋದು ಬ್ಯಾಂಕ್ನವರು ಬರೋಕ್ಕೂ ಬ್ಯಾಂಕ್ ನೋಟಿಸ್ ತರಬೇಕು ನನಗೆ ನಾನು ಕಟ್ಟಲ್ಲ ನಾ ನಾನು ಇನ್ನೊಂದ್ ಸಲ ಫೋನ್ ಮಾಡಿ ಚಲೋ ಚಲೋ ನೋಡಂಗೆ ಏ ನಮಗೆ ಬೇರೆ ಇದ್ದಂಗೆ ನಮ್ದು ನಮ್ದು ನಮ್ಮ ದಾರಿ ನಮಗೆ ಅವ್ರ ದಾರಿ ಅವ್ರಿಗೆ ಇನ್ನೊಬ್ಬರು ನಡಿ ನನಗೆ ಬೇಕಾಗಿಲ್ಲ ನೀವೇನೈತೆ ನನ್ನ ಡಾಕ್ಯುಮೆಂಟ್ ಸ್ಟೇಟ್ಮೆಂಟ್ ತಂದು ಕೊಡ್ರಿ ನಾವು ಕಟ್ತೀನಿ ಯಾರು ನಾನ್ ನನಗೆ ಕೇಳಿದ್ರೆ ಯಾರು ಅಂತ ಮಾಡಿದ ನಾನು ಏನ್ ನನೇನು ಗೊತ್ತಾಗಲ್ಲ ನನಗೆ ಯಾರು ಗೊತ್ತಾಗಲ್ಲ ನಮಗೇನೋ ಯಾವ ಬ್ಯಾಂಕ್ ನೀವ್ ಹಾಕಿದೀರ ನಾವು ನಾವು ನೋಡಿಲ್ಲ ನೀವೇ ಬ್ಯಾಂಕಿನ ಸ್ಟೇಟಸ್ ಹಾಕಿ ಮಕ್ಕ ಗೊತ್ತಾಗೈತಿ ನಮಗೆ ನಮ್ಮ ಬ್ಯಾಂಕ್ அல்ல ம கேள்ஸ் அதுலத்த அதுல நினைக்கிறோம் நீ குடியேட்டா మాత్ర బ్యాంక్ బ్యాంక్ కట్టవ నాకు కట్టాలి బ్యాంక్ స్టేట్మెంట్ కట్ బ్యాంక్ అల్ అంత అందో అలా ఈసే ఈ దడ్ర இல்ல இல்லை நோடங்க நான் தான் ஒன் ரூபாய் ஒன் ரூபாய் ரொக்க நான் மந்திர ஒன் ரூபாய் கொடன் நான் கட்டவ நான் அஸே ஒந்தே மாதாட இட்டு மாதா மாதாடல நான் நீட்ட மாதாட் நாளே

ನಾವು ಉತ್ಸರಲ್ಲ ಮಾಡ್ತೇವೆ ನಾವು ಮುಂದೆ ಮುಂದೆ ಎಲ್ಲ ಡೀಟೇಲ್ ಆಗಿ ಕೊಟ್ರಿ ನೋಡಮ್ಮ ನೋಡು ವೀಡಿಯೋ ಹಾಕಿ ನೋಡು ಓಸ್ ನೋಡಿಕೆ ಹಾ ನೋಡಿಕೆ ಓಸ್ ಎಲ್ಲ ಫೇಕ್ ಅಲ್ಲಮ್ಮ ಕಡಿಮೆ ಹೋಗಿ ನೋಡು ಹೋಗಿ ಹೋಗ್ಬಾರ್ದು ಧರ್ಮಸ್ಥಳಕ್ಕ ಎಲ್ಲ ಈಗ ನನಗೆ ನೀ ಅವ್ರಿಗೆ ಹೇಳಬೇಕು ಕಟ್ಟಲ್ಲ ನಾನು ಬ್ಯಾಂಕಿನ ಬ್ಯಾಂಕಿಗೆ ಹೋಗಿ ಕಟ್ತೇನೆ ಹೇಳ್ರಿ

ನೀವೇನು ಹತ್ತ ಹತ್ತು ಲಕ್ಷ ಕಟ್ಟಿಲ್ಲ ನೀವು ಕಟ್ಟಿಲ್ಲ ನಮಗೆ ಬಾ ನಾನೇನು ಕೊಡದಾ ಒಂದ್ ಫಸ್ಟ್ ಕೊಡ್ತಾರೆ ಕೊಡ್ತಾರೆ ಒಂದ್ ಕೇಳ್ಮಕ್ ಕೊಡ್ತಾರ ಇಲ್ಲಿ ಯಾರು ಕೊಡಿ ಯಾರು ಕೊಡಿಸ್ಕೊಳ್ಳಿ ಕೊಡ್ತಾರೆ ಬ್ಯಾಂಕ್ ಹೇಗೆ ಕೊಡ್ತಾರ ಬ್ಯಾಂಕ್ನ ಕೊಡ್ತಾರೆ ಕೊಡ್ತಾರ ಪ್ರೂಫ್ ತಗೊಂಡ್ರೆ ಆಧಾರ್ ಕಾರ್ಡ್ ಅಷ್ಟೇ ತಗೊಂತಾರೆ ಅವ್ರು ಬ್ಯಾಂಕ್ ಸ್ಟೇಟ್ಮೆಂಟ್ ಆರ್ ಬಿ ಐ ಬ್ಯಾಂಕ್ ಇರ್ತಾರ ಆರ್ ಬಿ ಐ ಬ್ಯಾಂಕ್ ರೂಲ್ಸ್ ಇರ್ತಾರೆ ನಮಗೆ ಎಂಟ್ರಿ ಬರ್ತೈತೆ ಫೋನ್ ಪೇದಾಗ ಅದ್ರಾಗ ಹಾಕಂತ ಅಮೌಂಟ್ ಇದು ನಿಮ್ದೇಲಿ ಬರ್ತೈತೆ ನನ್ನ ಫೋನ್ಪೇದ ಕಳ್ಸ ಮಾಡ್ತೀನಿ

ನನ್ನ ಬ್ಯಾಂಕಿಗೆ ಹೇಳಿ ನಾನು ನಾನು ಕೊಡೋಲ್ಲ ಒಂದು ರೂಪಾಯಿ ಕಟ್ಟಲ್ಲ ಒಂದು ರೂಪಾಯಿ ಕಟ್ಟಲ್ಲ ನನ್ನ ಬ್ಯಾಂಕ್ ಸ್ಟೇಟ್ಮೆಂಟ್ ನಾನು ಕೊಡತಂತ ಹೇಳಿ ಬ್ಯಾಂಕಿಗೆ ಕೊಡ್ತಾನೆ ಯಾವ ಬ್ಯಾಂಕ್ ಹೇಳ್ರಿ ಆ ಬ್ಯಾಂಕ್ ಬಂದು ಸದ್ಯಕ್ಕೆ ಆಗ್ತದೆ ನಾನು ಬ್ಯಾಂಕ್ನಿಂದ ನಾನು ಪೇ ಇಲ್ಲಿಂದ ಮಾಡ್ತೇನೆ ನಾನು ಈಗ ಅದರ ಅಕೌಂಟ್ ಹೇಗೆ ನನಗೆ ಅಲ್ಲಿಗೆ ಅಲ್ಲಿಗೆ ಮಾಡ್ತನ ನನ್ನ ಹೆಸರು ಲಿಸ್ಟ್ ಎಲ್ಲ ಬರಬೇಕು ಅದು ನಿಮ್ಮ ಮಂಜುನಾಥ್ ಬ್ಯಾಂಕಿಂದ ಕಳ್ಸ್ರಿ ಬೇಡನಲ್ಲ ಕಳ್ಸ್ರಿ ಇದಕ್ಕೆ ನನ್ನ ಫೋನ್ಪೇದಾಗೆ ಹಾಡಾಗಿರ್ಬೇಕು ಅದು ಎಲ್ಲ ಬ್ಯಾಂಕ್ ಆಡೈತೆ ಕರ್ನಾಟಕ ಎಷ್ಟು ಬ್ಯಾಂಕ್ ಅದೋ ಅಷ್ಟು ಇದು ಇದಾಗದ ಫೋನ್ಪೇದಾಗೆ ಅದಾವೆ ಯಾರನ್ನ ಅದು ಇದು ನಿಮ್ಮದು ಫ್ರಾಡ್ ಬ್ಯಾಂಕ್ ಹೇಳಿ ನೋಡು ಲೈಸೆನ್ಸ್ ಇಲ್ಲ ಯಾವಾಗ ಇಲ್ಲ ಇದಕ್ಕ ಒಬ್ಬೊಬ್ಬರು ಕೇಳಿದಕ್ಕೆ ಕೇಳಿದಾಗ ಅವಾಗ ಗೊತ್ತಾಗುತ್ತೆ ನಿಮಗೆ ನಿಂದು ಏನಾರಾ ನೀನೇ ಅವರಿಗೆ 2 ಲಕ್ಷ ಕೊಟ್ಟಿದ್ದಿ ನೀನ್ ತಗೊಂಡ್ ಓಡಿಹೋಗಿದ್ದರಾನಾ ಯಾರಿಗೆ ನೀನು ಅವರಿಗೆ 2 ಲಕ್ಷ ಕೊಟ್ಟಿದ್ದೀ 2 ಲಕ್ಷ ಕಟ್ಟಿದ್ವಿ ನಮ್ಮ ಕೈ ಕಟ್ಟೆವಾ ನಮಗೆ ಮಾ ನಿಮಗೆ ಗೊತ್ತಿಲ್ಲ ನಿಮಗೆ ಮೀಟರ್ ಬೆಟ್ಟಿ ಕಟ್ಟಿ ಕಟ್ಟಿ 8 ತಾಸು ಕಟ್ಟಿ ನಾನು

ನಾನು ಯಾರಿಗೆ ಯಾರಿಗೆ ಇನ್ನೊಬ್ರು ನಾನು ಕೇಳಲ್ಲ ನನ್ನ ತೀರಿ ನಾನು ನಾನು ಅದು ಎಲ್ಲಿ ಮಾತ್ರ ಕಲಿ ಮಾತಾಡ್ತಾನೆ ಅಷ್ಟೇ ಆಯ್ತು ನೀನು ಹಿಟ್ಟಿಟ್ಟಿಗೆ ಫೋನ್ ತಗೊಬಿಟ್ಟೆ ನಮಗೆ ಮಾಡಕ್ಕೆ ಕೊಡುವ ಫೋನು ಆಯ್ತು ಅವಾಗ ಬ್ಯಾಂಕ್ದವ್ರು ಬರಲಿ ಬ್ಯಾಂಕ್ದವ್ರು ಬಂದು ನಮಗೆ ಕೇಳಿ ಬ್ಯಾಂಕ್ ಬ್ಯಾಂಕ್ದವರು ಬರಲಿ ಬ್ಯಾಂಕ್ನವ್ರು ಬಂದು ನನ್ನ ಕೇಳಿ ನಾನು ಉತ್ತರ ಕೊಡ್ತ ನಾನು ಅವಕ್ ಹೆಂಗ ಉತ್ತರ ಕೊಡೋಕೆ ನನಗೆ ಗೊತ್ತಿಗೆ ನನಗೆ ಬ್ಯಾಂಕ್ನ ಅವ್ರು ಹೇಳಿ ಬಿಡ್ರಂಗೆ ಏ ನಿಮ್ಮ ಹೇಳ ಕಡೆ ಕೊಟ್ಟಿವಿ ನಾವು ಕೊಟ್ಟಿಲ್ಲ ಲೋನ್ ಲೋನ್ ಕೊಟ್ಟಿಲ್ಲ ಅಂದ್ರೆ ನಾನು ಕರ್ಸಂಗೆ ಅವರ ನೀವ ಕೊಟ್ಟಿಲ್ಲ ನಿಮ್ಮ ಕರ್ಸ ಅವ್ರನ್ನ ನಿಮ್ಮ ಕರ್ಸ ಮಾತಾಡ್ತ ನೀವು ನೀವು ನಮಗ್ ಫೋನ್ ಮಾಡಿ ಜಲ್ದಿ ಜೋತಿ ಮಾಡ್ರಿ ಫೋನ್ ಮಾಡೋಕಿಲ್ಲ ಅಲವ ಏನೋ ಒಂದ್ ಟೈಮ್ ಇರ್ತೇ ಆ ಟೈಮ್ ಇರ್ತೈತಿ

िएगा தல்லின்னா மாடு எல்லி நின்னுட்டு டை நின்னு ஜகதாக акты ஆ கோட தட்டியா கோட நான் பாஸ்புக் எல்லாம் இன்ட்ரு கொண்டேன் எல்லாம் லிஸ்ட் மாக்கு ஆ நான் எத கட்டலை பரக்கம் கேதே అలా கட்டல ಅಂತ ಹೇಳல நான்னா

ഇല്ല യാങ്ക് അത്